ಫ್ರೆಂಡ್ಸ್, ಇವಾಗ ನಾವು ಎಲ್ಲಿಗೆ ಹೋಗ್ತಾ ಇದೀವಿ ಅಂದ್ರೆ, ಯಾಕೆ ಮಗ ಹಿಂದೆ ಕೂತಿದ್ಯಾ? ಪರವಾಗಿಲ್ಲ ಕುತ್ಕೋ ಬಾ, ನಾನೇನು ಭಯಲ್ಲ.
ನೀನ್ ಬರಕ್ಕಾಗಲ್ವಾ?
ನಾನತ್ಲಾ
ಯಾರೋ ಗೊತ್ತು.
ದಸಿ ತಗೆ
ಏನ್ನ? ಹಾ, ಶಾಲ್ಗಳವಲ್ಲ. ಇವಾಗ ಎಲ್ಲಿ ಹೋಗ್ತಾ ಇದೀವಿ?
ವಣಕಂ ಬನ್ನಿ
ಎಲ್ಲಿ ಹೋಗ್ತಾ ಇದೀವಿ? ಇವ್ರು ಯಾರಿಗೂ ಗೊತ್ತೇ ಇಲ್ಲ ಫ್ರೆಂಡ್ಸ್, ಎಲ್ಲಿಗೆ ಹೋಗ್ತಾ ಇದೀವಿ?
ಬನ್ನಿ ಬನ್ನಿ ಬನ್ನಿ. ಓ ಶತ್ರು ನಾಶಂ ಟೆಂಪಲ್, ನಿನ್ನ ಶತ್ರುನ ನಾನು ನಾಶ ಮಾಡುತ್ತೇನೆ ಬಾ.
ನನ್ ಯಾರು ಫಸ್ಟ್ ಆಫ್ ಆಲ್ ಶತ್ರುಗಳು ಯಾರು ಇಲ್ಲ.
ಅವಳ ಶತ್ರುನ ನೋಡಿ ಫ್ರೆಂಡ್ಸ್, ನಮ್ಮ ಮುಂದೆ ಬಿಟ್ಬಿಟ್ಟು ಗಂಡ ಜೊತೆ ಹೋಗಿ ಕುತ್ಕೊಂಡ್ಬಿಟ್ಟವಳೆ ಫ್ರೆಂಡ್ಸ್.
ಇರೋ ಇಂಟ್ರೊಡಕ್ಷನ್ ಮಾಡೋಣ. Hi friends, welcome back to our channel Ashwini Naveen Kannada vlogs.
ಇದೇನಲ್ಲ ಹಿಂಗ ಹಾಕೊಂಡು ಹೂವನ
ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ತುಂಬಾನೇ ಚೆನ್ನಾಗಿದ್ದೀವಿ.
ಅಯ್ಯೋ
ಅದಕ್ಕೂ ಹಂಗೆ ಹಂಗೆ ಕಚ್ಕೊಬಿಡ್ತದೆ.
ಇವತ್ತು ಬಂದು ಇವತ್ತಿನ ದಿನದ ವ್ಲಾಗ್ ಏನಾಗಿರುತ್ತೆ ಅಂತಂದ್ರೆ, ಮಾಡಾಯಿ ಕಾವು ಆಹಾ ದೇವಸ್ಥಾನಕ್ಕೆ ಹೋಗುವಂತ ಒಂದು ವ್ಲಾಗು.
ಸತ್ಯ ಹರಿಶ್ಚಂದ್ರ
ನಿಮ್ಮ ಅಪ್ಪ ಹೋಗು ಹೋಗು ಅಂತವ್ರೆ ಇಲ್ಲಿ.
ಇವಾಗ ರೂಮ್ನೆಲ್ಲ ಚೆಕ್ಔಟ್ ಮಾಡಿ ಇವಾಗ ರೂಮ್ನೆಲ್ಲ ಚೆಕ್ಔಟ್ ಮಾಡಿ ಇವಾಗ ಚೆಕ್ಔಟ್
ಚೆಕ್ಔಟ್ ಇನ್ನ ಮಾಡಿಲ್ಲ, ಬಂದ್ ಮಾಡ್ಬೇಕು ಫ್ರೆಂಡ್ಸ್.
ಹಾ, ಸುಳ್ಳು ಹೇಳ್ದ
ಮಾಡಿಲ್ಲ, ಸಾರಿ ಸಾರಿ
ಸುಳ್ಳು ಹೇಳ್ತಾಳೆ.
ಸುಳ್ಳು ಹೇಳ್ತಾಳೆ ಫ್ರೆಂಡ್. ವಿಡಿಯೋದಲ್ಲಿ ಬಿಲ್ಡಪ್ ತಗೋತಾರೆ ಫ್ರೆಂಡ್.
ಅಯ್ಯೋ ದೇವ್ರೇ,
ನೋಡಿ, ಏನ್ ನಾನು ವಿಡಿಯೋನೇ ಮಾಡಕ್ ಬಿಡಲ್ಲ ಫ್ರೆಂಡ್ಸ್. ಓನ್ ವಾಯ್ಸಲ್ಲಿ ನಾನು ಅದಕ್ಕೆ ವಿಡಿಯೋ ಮಾಡಲ್ಲ, ಇವರೆಲ್ಲ ಈ ಥರ ಡಿಸ್ಟರ್ಬ್ ಮಾಡ್ತಾರೆ ಅಂತ ನೋಡಿ. ಏನಪ್ಪಾ ಅಂತಂದ್ರೆ, ರೂಮಿಂದ ಎಲ್ಲ ಫ್ರೆಶ್ ಅಪ್ ಆಗಿ ಸ್ಯಾರಿ ಎಲ್ಲ ಹಾಕೊಂಡು ರೆಡಿಯಾಗಿ ಇವಾಗ ಮಾಡಾಯಿ ಕಾವು, ನಾನು ಸ್ಯಾರಿ ಹಾಕೊಂಡು ಬಂದಿದ್ದು,
ನಾನ್ ಪಂಚೆ ಪಂಚೆ ಎಲೆ
ಅಯ್ಯೋ ಬಿಸಿ ತೋರ್ಸಂಗಿದಲ್ಲ ಮಗ ನೋಡು.
ಮಾಡಾಯಿ ಕಾವು ದೇವಸ್ಥಾನಕ್ಕೆ ದರ್ಶನಕ್ಕೆ ಅಂತ ಹೋಗ್ತಾ ಇದೀವಿ. ಯಾವ ಥರ ಇದೆ.
ನೋಡ್ ಮಗ, ನನ್ ಫೋಟೋ ಎಷ್ಟು ಚೆನ್ನಾಗ್ ಬಂದೈತೆ.
ಇವಾಗ ಮಾಡಾಯಿ ಕಾವು ದೇವಸ್ಥಾನಕ್ಕೆ
ಯಾ
ಹೋಗ್ತಾ ಇದೀವಿ.
ಹೋಗ್ತಾ ಇದೀವಿ ದರ್ಶನಕ್ಕೆ ಅಂತ. ಟೈಮ್ ಬಂದು
ಅಲ್ಲಿ ಚಿಕನ್ ಕೊಡ್ತಾರೆ ಅಂತ ಹೋಗಿರ್ತಾ ಇರೋದು ಫ್ರೆಂಡ್ಸ್ ಇವರೆಲ್ಲಾರು.
ಟೈಮ್ ಬಂದು ಏಳುವರೆ ಆಗಿದೆ ಫ್ರೆಂಡ್ಸ್. ಇವಾಗ ಕರೆಕ್ಟಾಗಿ ಏಳುವರೆ ಟೈಮು.
ಮಗ ನೀನ್ ಇವಾಗ ಗುರುವಾರ ಅಲ್ಲಿ ಚಿಕನ್ ಕೊಡ್ತಾರ, ತಿನ್ಲೇಬೇಕು, ಏನ್ ಮಾಡ್ತೀಯಾ?
ನೋಡೋಣ, ಅಲ್ಲಿ ಎಲ್ಲ ಫಸ್ಟ್ ಟೈಮ್ ಹೋಗ್ತಾ ಇರೋದು ನಾವು.
ದೇವ್ರ ರಾಯರು ಹೇಳಾರೆ ತಿನ್ನಿ ಅಂತ.
ಓ ಇವತ್ ಗುರುವಾರ ಮಗ,
ಹಾ ತಿನ್ಲೇಬೇಕು, ಅದೇ ಮಾತುಕತೆ ಎಷ್ಟೊತ್ತು.
ಇವಾಗ ಏನಪ್ಪಾ ಅಂತಂದ್ರೆ ಅಲ್ಲಿ ದರ್ಶನಕ್ಕೆ ಹೋಗ್ತಾ ಇದೀವಿ.
ಮತ್ತೇನ್ ಮಾಡೋದು?
ಇವಾಗ ಅಲ್ಲಿ ಒಂದ್ಸಲ ತಿಂದ್ರೆ ತಿಂತಾರದೆ.
ತಿನ್ಬಿಟ್ಟು ಆ ಇಲ್ಲ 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 ತಿನ್ಬಿಟ್ಬೇಕಾ ತಪ್ಪಂಟೆ ಹಾಕ್ಬೋದು, ಪದೇ ಪದೇ ತಿನ್ನಕ್ ಆಗಲ್ಲ.
ಇವ್ರಿಗೆ ಅಲ್ಲಿ ಕೊಡೋ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡೋ ಚಿಂತೆ ಯಾರಿಗೂ ಇಲ್ಲ, ಅಲ್ಲಿ ಕೊಡೋ ಪ್ರಸಾದದ ಚಿಂತೆ.
ಚಿಕನ್ ಚಿಕನ್
ಚಿಕನ್ ಹೆಂಗ್ ತಿನ್ನೋಣ, ಇವತ್ತು ಗುರುವಾರ, ಇವತ್ತು
ತಿನ್ಲೇಬೇಕಾ?
ಖಂಡಿತ ತಿನ್ಲೇಬೇಕು.
ತಿನ್ಬೇಕಾ ಬೇಡವಾ, ಇದೇ ಡಿಸ್ಕಷನ್ ಆಗೈತೆ ಅವ್ರದ್ದು. ಇವಾಗೆಲ್ಲ ಯಾವ ತರ ರೆಡಿ ಆಗೋರೆ ಅಂತ ಅಂದ್ಬಿಟ್ಟು ಹೋದ್ಮೇಲೆ ತೋರಿಸ್ತೀವಿ.
ನಿಮ್ ಸಿಸ್ಟರ್ ಒಂದ್ ಹೇಳ್ತವಳೆ, ಹಳೆ ಮುಸ್ಕಿದ್ದಂಗೆ
ನಾವೆಲ್ಲ ಸ್ಯಾರಿ, ಹುಡುಗರೆಲ್ಲ ಪಂಚೆ ಶರ್ಟ್ ಹಾಕೊಂಡು.
ಅವಳಿಗೆ ಬ್ಲೌಸ್ ಮ್ಯಾಚ್ ಆಗ್ತಾ ಇಲ್ಲ.
ನನ್ಗ
ಆ ಸೀರೆಗೆ ಆ ಬ್ಲೌಸ್ ಅನ್ಸ್ಬಿಟ್ಟೈತ್ ನನ್ಗೆ.
ಏಯ್ ಪರ್ಪಲ್ಲು ವಿತ್ ಎಲ್ಲೋ ಇನ್ನೇನು.
ಹೌದು ಮಗ,
ಅಲ್ಲ ಕ್ಲಾತ್ ನೋಡಿ ಹೆಂಗೈತದು.
ಇದು ಇದು ರೊಟ್ಟಿ ಮೇಲೆ.
ಓಹ್
ಇವರೆಲ್ಲ ಏನಾದ್ರು ಒಂದೊಂದು ಹೇಳ್ತಾರೆ ನೋಡಿ ಫ್ರೆಂಡ್ಸ್. ಅಲ್ಲಿ ಹೋದ್ಮೇಲೆ ತೋರಿಸ್ತೀನಿ ನಾನು ಯಾವ ತರ ಕಾಣಿಸ್ತಾ ಇದ್ದೀನಿ.
ಆ ಸಾಕಾಗವಳೆ.
Super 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 super.
ಅದಕ್ಕೆ ನನ್ನ ತಮ್ಮ ಮದ್ವೆ ಆಗಿರೋದು. ಕಷ್ಟ ಮದ್ವೆ ಆಗ್ಬಿಟ್ಟ ನಮ್ ತಮ್ಮ.
ಈಗ ಅಲ್ಲಿ ಹೋದ್ಮೇಲೆ ಕಂಪ್ಲೀಟ್ ಅದ್ರದ್ದು ಏನಾದ್ರು ಡೀಟೇಲ್ಸು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ.
ಹೂವ ನೋಡಿ ಹೆಂಗಾರ್ತೈತೆ.
ಕಂಪ್ಲೀಟ್ ವ್ಲಾಗ್ನ ನೋಡಿ ಎಂಜಾಯ್ ಮಾಡಿ. ಅಲ್ಲಿ ಸಿಗೋಣ ದೇವಸ್ಥಾನದ ಹತ್ರ. ಇಲ್ಲಿಂದ ಒಂದು ಎರಡು ಮೂರು ಕಿಲೋಮೀಟರ್ ಇರ್ಬೇಕಲ್ಲ, ಇಲ್ಲಿಂದ ಒಂದು ಎರಡು ಮೂರು ಕಿಲೋಮೀಟರ್ ಐತೆ ಅಷ್ಟೇನೆ, ಬೇಗನೆ ಹೋಗ್ತೀವಿ. ರೋಡ್ ಅಂತೂ ತುಂಬಾ ಚೆನ್ನಾಗೈತೆ, ತೋರಿಸ್ತೀನಿ ಬನ್ನಿ.
ಏಳ್ನೂರ ಅವನೇ ಬಂದಿದ್ದಂತೆ ಅಕ್ವೇರಿಯಂ ಅವನೇ.
ಇವಾಗಷ್ಟೇ ಮಳೆ ಆಗಿ ನಿಂತಿದೆ, ತೋರಿಸ್ತೀನಿ ನೋಡಿ ಫ್ರೆಂಡ್ಸ್ ಯಾವ ತರ ಇದೆ ಇಲ್ಲಿ ವೆದರ್ ಅಂತಂದ್ರೆ ತುಂಬಾ ಚೆನ್ನಾಗಿದೆ. ಇಲ್ಲೆಲ್ಲ ಅಲ್ಲಲ್ಲೇನೆ ಮೀನು ಮಾರ್ತಾರೆ ಅನ್ಸುತ್ತೆ.
ಬೆಳಗ್ಗೆ ಬೆಳಗ್ಗೆನೆ ಅಲ್ಲಿ ಟೀ ಕುಡ್ದು
ಮಾಮೂಲಿ ಸೈಡ್
ರೋಡೆಲ್ಲ ಖಾಲಿ ಖಾಲಿ ಇದೆ. ಜೊತೆಗೆ ರೋಡೆಲ್ಲ ಫಿಶ್ ಸ್ಮೆಲ್, ಮೀನು ವಾಸನೆ. ರೋಡೆಲ್ಲ ಮೀನು ವಾಸನೆ ಜಾಸ್ತಿ.
ಮಾಡಿ
ನಮ್ ಕಾರ್ ನೋಡಿ ಮುಂದೆ ಹೋಗ್ತಾ ಇದೆ. ಚಿಡಿ ಮಳೆ ತರ ರೋಡೆಲ್ಲ ಎಷ್ಟು ಕ್ಲೀನ್ ಆಗಿ ಮಳೆ ಆಗಿರೋದು. ಈ ತರ ಒಂದು ಆರ್ಚ್ ಒಳಗಡೆಯಿಂದ ಎಂಟರ್ ಆಗಿದ್ದೀವಿ.
ಶಿವನ್ ದೇವಸ್ಥಾನ ಇದು.
ಆ ಶಿವನ್ ದೇವಸ್ಥಾನಕ್ಕೆ ಫಸ್ಟ್ ಹೋಗ್ಬೇಕು, ಅಲ್ಲಿಂದ ನೆಕ್ಸ್ಟ್ ಮಾಡಾಯಿಕಾವು ದೇವಸ್ಥಾನಕ್ಕೆ ಹೋಗ್ಬೇಕಂತೆ.
ಏನ್ ಕೆರೆ ಒಳಿಕೆ
ಕೆರೆ ಒಳಗೆ ಹೋಗೋಣ.
ಏಯ್ ಕೆರೆ ಒಳಗಡೆಗಲ್ಲ, ಲೆಫ್ಟಿಗೆ ಇರೋದು ರೋಡು.
ಏ ಸೈಡ್ಗೆ ನಾವು ರೋಡ್ ಮೇಲೆ ಹೋಗೋಣ.
ಹೋಗೋಣ ಕೆರೆ ಒಳಗಡೆ ಸಿ.
ನಾವು ರೋಡ್. ಶಿವನ್ ದೇವಸ್ಥಾನ ಇದೆ ಅದೇ ಅನ್ಸುತ್ತೆ, ಹತ್ರನೇ ಅಂತ ಅನ್ಸುತ್ತೆ, ನೋಡ.
ಇದೇ ಆಗ್ಬಿಟ್ಟಿದ್ರೆ ಚೆನ್ನಾಗಿರ್ತದೆ, ಯಾಕೆಂದ್ರೆ ಆರಾಮಾಗಿ ನಡೆಯೋದಿರೋ ಅಲ್ಲಿ ಜನ ಇಲ್ಲ, ಜನ ಇಲ್ಲಿ ಕಮ್ಮಿ ಇವತ್ತು.
ಹೌದಾ?
ಫೋನ್ ಮಾಡಿದ್ನಲ್ಲ
ಶಿವನ್ ದೇವಸ್ಥಾನ ಇದೆ ಅಂತ ಅನ್ಸುತ್ತೆ, ನೋಡ.
ಅಲ್ಲ ಕಂದ.
ಇನ್ನು ಮುಂದೆನಾ? ನಾವು ಫಸ್ಟ್ ಟೈಮ್ ಬರ್ತಾ ಇರೋದು ದೇವಸ್ಥಾನಕ್ಕೆ.
ನೀರಿನಲ್ಲಿ ಬಾತುಕೋಳಿ ಹೂ ಹೂ ಹಾ.
ಯಾಕಲ್ಲ?
ಇದೇ ಫಸ್ಟ್ ಟೈಮ್ ಫ್ರೆಂಡ್ಸ್ ಬರ್ತಾ ಇರೋದು.
ಅಯ್ಯೋ,
ನಾವ್ ಇಲ್ಲಿರೋರು ಎಷ್ಟು ಜನ ಇದೀವಿ? ಹದಿನಾಲ್ಕು ಜನ ಇದೀವಿ. ಹದಿನಾಲ್ಕು ಜನನು ಫಸ್ಟ್ ಟೈಮ್.
ಹದಿನಾಲ್ಕು ಜನ.
ಫ್ರೆಂಡ್ಸ್, ಇವಾಗ ನಾವು ನಾವು ಬರಬೇಕಾಗಿರುವಂಥ ಪ್ಲೇಸಿಗೆ ರೀಚ್ ಆಗಿದ್ದೀವಿ. ನೋಡ್ತಾ ಇರ್ಬೋದು, ಇದೇ ಪ್ಲೇಸು. ಏನಪ್ಪ ಅಂತಂದರೆ ಇವತ್ತು ನಾವು ಬಂದಿರೋದು ಕಣ್ಣೂರ್ ಹತ್ರ ಇರುವಂತಹ ಮಾಡಾಯಿಕಾವು ದೇವಸ್ಥಾನಕ್ಕೆ ನಾವು ಬಂದಿರೋದು. ಮಾಡಾಯಿಕಾವು ದೇವಸ್ಥಾನಕ್ಕೆ ಹೋಗೋ ಮೊದಲು ಅಲ್ಲೇ ಹತ್ರದಲ್ಲಿರುವಂಥ ಶಿವ ಟೆಂಪಲ್ಗೆ ಮೊದಲು ಹೋಗಬೇಕು ಅಂತ ಹೇಳ್ತಾರೆ. ಹಾಗಾಗಿ ನಾವು ಇಲ್ಲೇ ಫಸ್ಟು ಶಿವ ಟೆಂಪಲ್ಗೆ ಹೋಗ್ಬಿಟ್ಟು ಆಮೇಲೆ ನಾವು ಮಾಡಾಯಿಕಾವು ದೇವಸ್ಥಾನಕ್ಕೆ ಹೋಗೋಣ ಅಂತೇಳಿ ಇಲ್ಲಿ ಶಿವ ಟೆಂಪಲ್ ಹತ್ರ ಬಂದು. ದೇವಸ್ಥಾನ ತುಂಬ ಪುರಾತನ ಕಾಲದ್ದು ಅಂತ ಅನ್ಸುತ್ತೆ, ತುಂಬ ಹಳೆ ವಿಗ್ರಹ, ತುಂಬ ಚೆನ್ನಾಗಿತ್ತು. ಆವಾಗ ತಾನೇ ಬೆಳಗ್ಗೆ ಬೇಗನೆ ಹೋಗಿದ್ರಿಂದ ಬೆಳಗಿನ ಮೊದಲನೇ ದರ್ಶನನೇ ಆಯಿತು ಅಂತ ಹೇಳ್ಬೋದು. ತುಂಬ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿದರು. ಇನ್ನೊಂದು ಏನಪ್ಪ ಅಂದರೆ ಇಲ್ಲಿ ಒಳಗಡೆ ಎಲ್ಲ ನಿಮಗೆ ವಿಡಿಯೋಸು ತೋರ್ಸೋಕ್ಕಾಗಲ್ಲ, ಯಾಕೆ ಅಂತಂದರೆ ಒಳಗಡೆ ಎಲ್ಲ ನಿಮಗೆ ವಿಡಿಯೋಸು ಅಲೋ ಇರಲ್ಲ. ಆಲ್ಮೋಸ್ಟ್ ಎಷ್ಟೊಂದು ದೇವಸ್ಥಾನಗಳಲ್ಲಿ ಅಲೋ ಇರಲ್ಲ. ಇವಾಗ ನಾವು ಪೂಜೆ ಎಲ್ಲನೂ ಮುಗಿಸ್ಕೊಂಡು ದೇವ್ರ ದರ್ಶನ ಎಲ್ಲನೂ ಮಾಡಿಕೊಂಡು ಶಿವನ ದರ್ಶನ ಏನೆಲ್ಲನೂ ಆಚೆ ಬಂದು ಕೂತಿದ್ದೀವಿ ಒಂದು ಸ್ವಲ್ಪ ಹೊತ್ತು. ದೇವಸ್ಥಾನದಲ್ಲಿ ದರ್ಶನ ಎಲ್ಲ ಆದಮೇಲೆ ಸುತ್ತ ಪ್ರದಕ್ಷಿಣೆ ಎಲ್ಲನೂ ಹಾಕಬೇಕು. ಜೊತೆಗೆ ಇಲ್ಲಿ ನಿಮಗೆ ದೀಪಗಳನ್ನ ಹಚ್ಚೋ ಅಂಥ ಅವಕಾಶ ಇರುತ್ತೆ. ಅಂತಂದರೆ ಯಾವ ಥರ ಅಂತಂದರೆ ಒಂದೊಂದು ದೇವ್ರಿಗೆ ಒಂದೊಂದು ಥರ ಟೋಕನ್ನು, ಅಯ್ಯಪ್ಪ ಸ್ವಾಮಿದಿರುತ್ತೆ, ಅಮ್ಮನವ್ರದ್ದಿರುತ್ತೆ, ಅಥವಾ ಈಶ್ವರಂದು ಎಳ್ಬತ್ತಿ ದೀಪ ಇರುತ್ತೆ. ಆ ಥರ ತುಂಬ ಎಷ್ಟೊಂದು ಥರ ಇರುತ್ತೆ. ನಿಮಗೆ ಬೋರ್ಡಲ್ಲಿ ಎಲ್ಲ ಕನ್ನಡದಲ್ಲೇ ನೀಟಾಗಿ ಮೆನ್ಷನ್ ಮಾಡಿರ್ತಾರೆ. ದುಡ್ಡೊಂದಾಗಲಿ ಅಥವಾ ಯಾವುದು ದೀಪ ಅಂತಾಗಲಿ ಪ್ರತಿಯೊಂದಕ್ಕೂ ಮೆನ್ಷನ್ ಮಾಡಿರ್ತಾರೆ. ಅದೆಲ್ಲ ನಿಮ್ಗೆ ಈಸಿ ಆಗುತ್ತೆ, ಗೊತ್ತಾಗುತ್ತೆ. ಅಲ್ಲಿ ಕೇಳಿದಾಗ ಕೌಂಟ್ರಲ್ಲಿ ಕನ್ನಡದಲ್ಲೂ ಮಾತಾಡ್ತಾರೆ, ನಿಮ್ಗೆ ಈಸಿಯಾಗಿ ಗೊತ್ತಾಗುತ್ತೆ. ನಾವಿಲ್ಲಿ ಅಯ್ಯಪ್ಪ ಸ್ವಾಮಿದು ಎಳ್ಬತ್ತಿ ದೀಪನ ಹಚ್ಚೋಣ ಅಂತ ಅಂದ್ಬಿಟ್ಟು ತಗೊಳ್ತಾ ಇದೀವಿ, ನೋಡ್ತಾ ಇರ್ಬೋದು. ನೀವಿಲ್ಲಿ ದೀಪನ ಹಚ್ಚಲೇಬೇಕು ಅಂತ ಎಲ್ಲ ಏನಿಲ್ಲ, ನಿಮ್ಮ ಇಷ್ಟ, ಹಚ್ಚೋದಾದರೆ ಹಚ್ಬೋದು, ಬಿಡೋದಾದರೆ ಬಿಡ್ಬೋದು. ರೈಟು ಅಷ್ಟೇ ಜಾಸ್ತಿನಿಲ್ಲ, ಟ್ವೆಂಟಿ ರುಪೀಸ್ ತರ್ಟಿ ರುಪೀಸ್ ಈ ಥರ ಎಲ್ಲನೂ ಸಿಗುತ್ತೆ ನಿಮಗೆ.
ದೀಪ.
ದೀಪ ಹಚ್ಚಕ್ ಹೋಯ್ತಾವ್ರೆ.
ತಾತ ಹೇಳ್ಬೇಕು.
ದೀಪ ದೀಪ ಹಚ್ಚಕಂತ ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿಗೆ ಇದು ಎಳ್ದೀಪ. ನಿಮಗೆ ಟಿಕೆಟ್ ತಗೊಂಡು ಟ್ವೆಂಟಿ ರುಪೀಸ್ ಅಷ್ಟೇ ಇದು. ಬೇರೆ ಬೇರೆ ಥರ ಎಲ್ಲನೂ ಇದೆ, ತುಪ್ಪದ ದೀಪ, ಬೇರೆ ದೇವ್ರುಗಳಿಗೆಲ್ಲ. ಅಲ್ಲಿ ಕೌಂಟ್ರಲ್ಲಿ ಟಿಕೆಟ್ ತೊಗೊಂಡ್ರೆ ನಿಮ್ಗೆ ಯಾವ್ದು ಬೇಕು ಅಲ್ಲೇ ಕನ್ನಡದಲ್ಲೆಲ್ಲ ನೀಟಾಗಿ ಕ್ಲಿಯರಾಗಿ ಬೋರ್ಡಲ್ಲಿ ಮೆನ್ಷನ್ ಮಾಡಿರ್ತಾರೆ, ತೊಗೊಂಡು ಹಚ್ಬೋದು. ಇವಾಗ ನಾವು ಅಯ್ಯಪ್ಪ ಸ್ವಾಮಿದು ನಾವು ಅಲ್ಲೋಗಿ ನೋಡೋಕ್ಕಾಗಲ್ಲಲ್ವಾ ಶಬರಿಮಲೆಗೆ, ಇಲ್ಲೇ ನೋಡ್ಬಿಟ್ಟು ಇಲ್ಲೇ ದೀಪ ಹಚ್ಚೋಗೋಣ ಅಂತ ಅಂದ್ಬಿಟ್ಟು ದೀಪ ತೊಗೊಂಡಿದ್ದೀವಿ. ಬನ್ನಿ ಈಗ ಹಚ್ಚೋಣ. ಇಲ್ಲೇ ಚಿಕ್ಕ ದೇವಸ್ಥಾನ ಒಳಗಡೆ ಎಲ್ಲ ಶಿವ ದೇವಸ್ಥಾನ ಹತ್ರ ಎಲ್ಲ ವಿಡಿಯೋ ಏನು ಅಲೋ ಇಲ್ಲ, ಅಲ್ಲೇನು ವಿಡಿಯೋ ಕ್ಲಿಪ್ಪಿಂಗ್ಸ್ ತೊಗೊಂಡಿಲ್ಲ. ಇದು ಅದರಿಂದ ಆಚೆ ಅಂದರೆ ಸ್ವಲ್ಪ ಪಕ್ಕದಲ್ಲಿ ಅದೇ ಏರಿಯಾದಲ್ಲಿರೋದು. ಇಲ್ಲಿ ನೋಡಿ ಹುಣ್ಸೆ ಹಣ್ಣು ಎಷ್ಟೊಂದು ಬಿಟ್ಟೈತೆ ಪಕ್ಕದಲ್ಲಿ.
ಅದ್ರ ಪಕ್ಕನೆ.
ಇಲ್ಲ ಹಚ್ಚೋಣ. ಫ್ರೆಂಡ್ಸ್ ನೋಡಿ, ಮಾಡಾಯಿ ಕಾವು ದೇವಸ್ಥಾನದ ಹತ್ರ ಬಂದಿದ್ದೀವಿ. ಇವಾಗ ಒಳಗಡೆ ಹೋಗೋಣ ಬನ್ನಿ.
ಮನ್ಸ ಅಣ್ಣ ಹಂಗೆ ಕಂಡಿರ ಜೇಬಲ್ಲಿ ಕಾಸು.
ಇವಾಗ ಬಂದು ನಾವು ದೇವಸ್ಥಾನದ ಒಳಗಡೆ ಎಂಟರ್ ಆಗಿದ್ದೀವಿ, ನೋಡ್ತಾ ಇರ್ಬೋದು. ಈ ದೇವಸ್ಥಾನದ ಹೆಸರು ಮಾಡಾಯಿ ತಿರುವಾಕಾರಟು ಭಗವತಿ ದೇವಸ್ಥಾನ ಅಂತೇಳಿ, ಮಾಡಾಯಿ ಕಾವು ದೇವಸ್ಥಾನ ಅಂತಲೂ ಹೇಳ್ತಾರೆ. ನೀವು ಇಲ್ಲಿಗೆ ಬರಬೇಕು ಅಂತಂದರೆ ನೀವು ಆನ್ಲೈನಲ್ಲಿ ಸರ್ಚ್ ಮಾಡಿದ್ರೆ ಸಾಕು, ಇವಾಗೇನು ಮ್ಯಾಪಲ್ಲಿ ನಿಮಗೆ ಎಲ್ಲ ಕಡೆಯೂ ಡೈರೆಕ್ಷನ್ ಆರಾಮಾಗಿ ತೋರಿಸುತ್ತೆ. ತುಂಬ ನೀವು ಸರ್ಚ್ ಮಾಡೋ ಅವಶ್ಯಕತೆ ಏನಿಲ್ಲ. ದೇವಸ್ಥಾನದ್ದು ಸೇವಾ ವಿವರಗಳದ್ದು ಚಾರ್ಟು ಇದು ಬಂದು ಯಾವ್ಯಾವ ಪೂಜೆಗೆ ಎಷ್ಟೆಷ್ಟು ಯಾವ್ಯಾವುದು ಅಂತ ಅಂದ್ಬಿಟ್ಟು ನೀವು ಯಾವ ಪೂಜೆ ಮಾಡಿಸ್ಬೇಕು ಅಂತ ಅಂದ್ಕೊಂಡು ಬಂದಿರ್ತೀರ ಆ ಪೂಜೆಗೆ ನೀವು ಇಲ್ಲಿ ಟಿಕೆಟ್ನ ನೋಡಿ ತಗೋಬೋದು. ಇಲ್ಲಿ ನಾವು ಮೊದಲನೇ ಸಲ ಬಂದಿದ್ದರಿಂದ ರಕ್ತ ಪುಷ್ಪಾಂಜಲಿ ಅನ್ನೋದೊಂದು ಪೂಜೆ ಟಿಕೆಟ್ ತೊಗೊಂಡು, ಜೊತೆಗೆ ಶತ್ರು ಸಂಹಾರ ಪೂಜೆ ಟಿಕೆಟ್ನು ಕೂಡ ಒಂದು ತಗೊಂಡು. ಜನ ನಾವು ಸ್ಟಾರ್ಟಿಂಗ್ ಬಂದಾಗ ಜನ ಏನು ಜಾಸ್ತಿ ಇರಲಿಲ್ಲ, ಸ್ವಲ್ಪ ಕಡಿಮೆನೇ ಇದ್ದರು. ಆಮೇಲೆ ಹೋಗ್ತಾ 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 ತುಂಬ ರಶ್ ಆಗೋಯ್ತು. ತುಂಬ ಜನ ಅಂದರೆ ತುಂಬ ಜನ ಬಂದರು. ಫಸ್ಟು ನಾವು ಬಂದಿದ್ದ ತಕ್ಷಣ ದೇವಸ್ಥಾನದ ದರ್ಶನನ ಮುಗಿಸ್ಕೊಂಡು ದರ್ಶನನ ಮುಗಿಸ್ಕೊಂಡು ಆ ಈ ಟಿಕೆಟ್ನ ನಾವು ಏನು ತೊಗೊಂಡಿದ್ದೋ, ಶತ್ರು ಸಂಹಾರ ಪೂಜೆ ಆಗಿರಲಿ ಅಥವಾ ಇನ್ನೊಂದು ರಕ್ತ ಪುಷ್ಪಾಂಜಲಿ ಪೂಜೆ ಟಿಕೆಟ್ನ ಏನು ತೊಗೊಂಡಿದ್ದೋ ಆ ಪೂಜೆಗೆ ಅಂತ ಅಂದ್ಬಿಟ್ಟು ವೆಯ್ಟ್ ಮಾಡ್ತಿದ್ದೋ. ಅದಿನ್ನೂ ಪೂಜೆ ಸ್ಟಾರ್ಟ್ ಆಗಿಲ್ಲ ಅಂತೇಳಿ ವೆಯ್ಟ್ ಮಾಡಿಕೊಂಡು ಕೂತಿದ್ದೋ ನಾವು ಇಲ್ಲಿ. ಅಲ್ಲೇ ಆಚೆಗಡೆ ನಿಮಗೆ ಸ್ಪೇಸ್ ತುಂಬ ಇರುತ್ತೆ. ಮಳೆ ಕೂಡ ಸ್ಟಾರ್ಟ್ ಆಯಿತು, ಜೋರು ಮಳೆ ಸ್ಟಾರ್ಟ್ ಆಯಿತು. ನಾವಿಲ್ಲಿ ವೆಯ್ಟ್ ಮಾಡಿಕೊಂಡು ಕೂತಿದ್ದೋ. ಇಲ್ಲಿ ನೀವು ಬೇರೆ ಬೇರೆ ಥರ ಎಲ್ಲನೂ ಪೂಜೆಗಳು ತುಂಬ ಇದೆ, ಅದನ್ನೆಲ್ಲ ನೀವು ಕೇಳಿಕೊಂಡು ಬೇಕಾದರೆ ಮಾಡಿಸ್ಕೋಬೋದು. ಫಸ್ಟು ಬಂದು ನಾವು ದೇವ್ರ ದರ್ಶನ ಎಲ್ಲ ಮಾಡ್ದೋ. ದೇವಸ್ಥಾನದ ಒಳಗಡೆ ಯಾವುದೇ ರೀತಿ ವೀಡಿಯೋ ಫೋಟೋ ಅದು ಯಾವುದೂ ಅಲೋ ಇಲ್ಲವೇ ಇಲ್ಲ. ಹಾಗಾಗಿ ಒಳಗಡೆ ನಾನು ಯಾವುದೂ ಫೋಟೋಸ್ ವೀಡಿಯೋಸ್ ಮಾಡೋಕ್ಕಾಗಲಿಲ್ಲ. ಆಮೇಲೆ ಲೈಟ್ಸ್ ಎಲ್ಲ ಆನ್ ಮಾಡಿದ್ರು, ಮಳೆ ಕೂಡ ಬರ್ತಾಯಿತ್ತು. ನಾನು ಆಗಲೇ ಹೇಳ್ದಂಗೆ ಜನ ಒಬ್ಬೊಬ್ಬರಾಗೆ ಒಬ್ಬೊಬ್ಬರಾಗೆ ಸೇರ್ತಾಯಿದ್ರು. ನಾವು ಬೆಳಗ್ಗೆ ಫಸ್ಟೇ ಬಂದಿದ್ದರಿಂದ ದರ್ಶನನೆಲ್ಲನೂ ಮುಗಿಸ್ಕೊಂಡು ನಾವು ಈ ಶತ್ರು ಸಂಹಾರ ಪೂಜೆ ಟಿಕೆಟ್ನ ಏನು ತೊಗೊಂಡಿರ್ತೀವಲ್ವಾ, ಆ ಪೂಜೆಗೆ ನಮ್ಮನ್ನ ಯಾರನ್ನೂ ಒಳಗಡೆ ಏನು ಬಿಡಲ್ಲ, ಪೂಜೆ ಎಲ್ಲ ಅವರೇ ಮಾಡ್ತಾರೆ. ಆ ಪೂಜೆ ಮಾಡೋ ಟೈಮಿಂಗಲ್ಲಿ ಏನಿರುತ್ತೆ ದರ್ಶನ ಕ್ಲೋಸ್ ಆಗಿರುತ್ತೆ, ಒಳಗಡೆ ಯಾರಿಗೂ ಅಲೋ ಇರಲ್ಲ. ಪೂಜೆ ಎಲ್ಲ ಮುಗಿದ ಮೇಲೆ ಅವರು ನಮಗೆ ಪ್ರಸಾದನ ಕೊಡ್ತಾರೆ. ನಾವು ಸ್ಲಿಪ್ ತೊಗೊಂಡಿರ್ತೀವಲ್ವಾ, ನಾವು ಯಾವುದ್ರದ್ದು ಪೂಜೆ ಸ್ಲಿಪ್ ತೊಗೊಂಡಿರ್ತೀವಿ, ಆ ಸ್ಲಿಪ್ನ ಕೌಂಟ್ರಲ್ಲಿ ಕೊಟ್ಟರೆ ನಮಗೆ ಪೂಜೆದು ಪ್ರಸಾದನ ಕೊಡ್ತಾರೆ. ಇಲ್ಲಿನ ಮುಖ್ಯ ವಿಶೇಷತೆ ಏನಪ್ಪ ಅಂತಂದರೆ, ಇದೇನೆ. ಇಲ್ಲಿ ಬಂದು ಪ್ರಸಾದನ ಚಿಕನ್ ಪ್ರಸಾದನ ಕೊಡ್ತಾರೆ. ಇಲ್ಲಿ ಹೆಸರು ಕಾಳು ಪ್ರಸಾದ ಜೊತೆಗೆ ಚಿಕನ್ ಪ್ರಸಾದ ಜೊತೆಗೆ ಸ್ವೀಟಲ್ಲೂ ಎರಡು ಥರ ಇರುತ್ತೆ, ಸಪ್ ಸಪ್ರೇಟ್. ಇನ್ನು ನೀವು ನಾನ್ ವೆಜ್ ತಿನ್ನಲ್ಲ ಅಂತಂದರೆ ಯಾರಿಗಾದ್ರೂ ಕೊಡ್ಬೋದು ಅಥವಾ ತಿಂದೆ ಕೂಡ ಇರ್ಬೋದು. ವೆಜ್ ತಿನ್ನೋರಿಗೆ ಸ್ವೀಟಲ್ಲೂ ಕೂಡ ಪ್ರಸಾದ ಕೊಡ್ತಾರೆ.
ಆಗ ದರ್ಶನನೆಲ್ಲ ಮುಗಿಸ್ಕೊಂಡು ಪ್ರಸಾದ ಎಲ್ಲ ತಿಂದ್ಬಿಟ್ಟು ಇವಾಗ ಹೋಗ್ತಾ ಇದೀವಿ ರೂಮ್ ಕಡೆಗೆ.
ನಮಗೆ ಎರಡು ಪ್ರಸಾದನ ಕೊಟ್ಟಿದ್ರು, ವೆಜ್ ಆ್ಯಂಡ್ ನಾನ್ ವೆಜ್ಜು. ಹೆಸರು ಕಾಳು ಚಿಕನು ಜೊತೆಗೆ ಸ್ವೀಟ್
ನಾಷ್ಟ
ರೂಮ್ಗೆ ಹೋಗಿ
ಪ್ರಸಾದನೂ ಕೂಡ
ಮಾಡ್ಬೇಕು ಫಸ್ಟ್.
ಫಸ್ಟ್ ನಾಷ್ಟ ತಿಂದು ರೂಮ್ಗೆ ಹೋಗೋದಾ?
ಕೊಟ್ಟಿದ್ರು. ನಾವು ಎಲ್ಲ ಪ್ರಸಾದನ ತಿಂದು ತುಂಬ
ಹ್ಮ್, ಮತ್ತೆ ಇನ್ನೇನು.
ನಾಷ್ಟ ತಿನ್ಕೊಂಡು ರೂಮಿಗೆ ಹೋಗ್ಬೇಕು.
ಟೇಸ್ಟಿಯಾಗಿ ತುಂಬ ಚೆನ್ನಾಗಿತ್ತು.
ಹೊಟ್ಟೆ ಎಲ್ಲ ಸಿಕ್ಕಾಪಟ್ಟೆ ಹಶ್ವಾಗ್ಬಿಟ್ಟೈತೆ. ನೈಟ್ ಯಾರು ಊಟ ಮಾಡ್ಲಿಲ್ಲಲ್ಲ, ಹೊಟ್ಟೆ ಸಿಕ್ಕಾಪಟ್ಟೆ ಹಶ್ವಾಗ್ಬಿಟ್ಟೈತೆ.
ಸ್ವಲ್ಪ ಸ್ವಲ್ಪನೇ ಕೊಡೋದು, ತುಂಬ ಜಾಸ್ತಿ ಎಲ್ಲ ಏನು ಕೊಡಲ್ಲ. ಪೂಜೆ ಟಿಕೆಟ್ ಯಾರು ತೊಗೊಂಡಿರ್ತಾರೆ ಅವ್ರಿಗೆ ಮಾತ್ರ ಪ್ರಸಾದ ಕೊಡೋದು.
ಹಂಗಾಗಿ ಇವಾಗ ಫಸ್ಟ್ ಟಿಫನ್ ತಿನ್ಬಿಟ್ಟು ನೋಡಿ ಎಷ್ಟು ಚೆನ್ನಾಗಿದೆ ಕೆರೆ ಎಲ್ಲ.
ಫಾರ್ ಎಕ್ಸಾಂಪಲ್ ಒಂದು ಟಿಕೆಟ್ ತೊಗೊಂಡಿದ್ರೆ ಒಂದು ಪ್ರಸಾದ ಕೊಡ್ತಾರೆ, ಎರಡು ತೊಗೊಂಡ್ರೆ ಎರಡು ಕೊಡ್ತಾರೆ.
ಮಳೆ ಸಿಕ್ಕಾಪಟ್ಟೆ ಈ ಕಡೆ.
ಈ ಥರ ನೀವು ಹತ್ತು ಜನ ಬಂದು ಒಂದು ಟಿಕೆಟ್ ತೊಗೊಂಡಿದ್ರೆ ಒಂದೇ ಪ್ರಸಾದ ಕೊಡೋದು.
ಇವಾಗ ಸ್ವಲ್ಪ ನಿಂತಿರಂಗೈತೆ ಮಳೆ. ದೇವಸ್ಥಾನದ ಹತ್ರ ಅಂತೂ ಫುಲ್ಲು ಮಳೆ.
ಈ ಥರ ನಾವು ಇಲ್ಲಿ ಎರಡು ಟಿಕೆ ಇಬ್ಬರು ಪೂ ಮೂರು ಜನ ಪೂಜೆ ಮಾಡಿಸಿದ್ರೆ ಮೂರು ಪ್ರಸಾದ ಸಿಕ್ಕಿತ್ತು.
ಪ್ರಸಾದ ಅಂತೂ ಸೂಪರ್ ಆಗಿತ್ತು ಫ್ರೆಂಡ್ಸ್. ನಾನ್ ವೆಜ್ ಪ್ರಸಾದ ಕೊಟ್ಟಿದ್ರು, ಚೆನ್ನಾಗಿತ್ತು. ಪೆಪ್ಪರ್ ಚಿಕನ್ ತರ ಟೇಸ್ಟಿ ಆಗಿತ್ತು.
ಅದರಲ್ಲಿ ಎಲ್ಲರೂ ಶೇರ್ ಮಾಡ್ಕೊಂಡು ಪ್ರಸಾದನೆಲ್ಲನೂ ತೊಗೊಂಡು ದರ್ಶನ ಕೂಡ ತುಂಬ ಚೆನ್ನಾಗಾಯಿತು.
ಎಲ್ಲಾರು ಸ್ವಲ್ಪ ಸ್ವಲ್ಪ ತಿಂದು ಪೆಪ್ಪರ್ ಚಿಕನ್ ತರ
ತುಂಬ ದಿನದಿಂದ ಅನ್ಕೊತಿದ್ದೋ ಈ ದೇವಸ್ಥಾನಕ್ಕೆ ಬರಬೇಕು ಅಂತ ಅಂದ್ಬಿಟ್ಟು, ಬರೋಕ್ಕಾಗೇ ಇರಲಿಲ್ಲ. ಸದ್ಯ ಕಾಲ ಕೂಡ ಬಂತು ಅಂತಲೇ ಹೇಳ್ಬೋದು.
ಏನೋ ಒಂದು ಬಿಡವ.
ಬೆಂಗಳೂರಿಂದ ಸುಮಾರು ನಿಮಗೆ ಮುನ್ನೂರ ಅರವತ್ತು ಮುನ್ನೂರ ಎಪ್ಪತ್ತು ಕಿಲೋಮೀಟ್ರಷ್ಟು ದೂರ ಆಗುತ್ತೆ ಈ ಒಂದು ಪ್ಲೇಸು ಇದಿರುವಂಥದ್ದು.
ಇವಾಗ ಟಿಫನ್ ತಿನ್ಕೊಂಡು ನೆಕ್ಸ್ಟ್ ಎಲ್ಲಿಗೆ ಹೋಗ್ತೀವಿ ಅನ್ನೋದು.
ಅಲ್ಲಿ ಮೀನ್ ಗ್ರೇವಿ
ಕಣ್ಣೂರು ಆ ಒಂದು ಜಾಗದಲ್ಲಿ ಈ ಈ ಒಂದು ದೇವಸ್ಥಾನ ಇರೋದು.
ಬೆಳಗ್ ಬೆಳಗ್ಗೆನೆ ಅದೆಲ್ಲ ಬೇಡಪ್ಪ. ಇಡ್ಲಿ ಸಾಂಬಾರ್ ಆ ಥರದ್ದು ಏನಾದ್ರು ಇದ್ರೆ ನೋಡೋಣ
ಆ ಥರದ ಎಲ್ಲೂ ಇಲ್ಲ ಬಿಡು.
ತುಂಬ ಚೆನ್ನಾಗಿದೆ, ತುಂಬ ಜನನೂ ಇದ್ದರು.
ನೋಡೋಣ ಏನಾದ್ರು ಟಿಫನ್ ತಿನ್ಬೇಕೀಗ.
ನಾವು ಲಾಸ್ಟಲ್ಲಿ ಬರಬೇಕಾದ್ರಂತೂ ತುಂಬ ರಶ್ ಆಯಿತು, ಅಷ್ಟು ಜನ ಇದ್ದರು. ಅಲ್ಲಿ ದೇವಸ್ಥಾನ ಎಲ್ಲ ಮುಗಿಸ್ಕೊಂಡು ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡ್ಕೊಂಡು ಹೋಗಿದ್ರಿಂದ ಹೊಟ್ಟೆ ಎಲ್ಲ ಹಶ್ವಾಗ್ತಿತ್ತು. ಹಾಗೆ ಇಲ್ಲಿ ಹತ್ರದಲ್ಲಿರುವಂಥ ಒಂದು ಚಿಕ್ಕ ಹೋಟೆಲ್ಗೆ ಬಂದು ಟಿಫನ್ ಮಾಡೋಣ ಅಂತ ಅಂದ್ಬಿಟ್ಟು. ಇದ್ರ ಹೆಸರು ನನಗೆ ಸರಿಯಾಗಿ ಬರ್ತಾ ಇಲ್ಲ, ಅಲ್ಲಿ ನೆನಪಾಯ್ತು, ಇಲ್ಲಿ ಅದೇನು ತಿಂದಿದ್ದು ಅಂತಲೇ ಗೊತ್ತಾಗ್ತಾ ಇಲ್ಲ. ಇಲ್ಲಿನ ಕೇರಳದು ಸ್ಪೆಷಲ್ ಇದು ಡಿಶ್ ಬಂದು, ಅದಕ್ಕೆ ಚಿಕನ್ ಗ್ರೇವಿ ಏನೋ ಕೊಟ್ಟಿದ್ರು. ಇದ್ರ ಹೆಸರು ಉತ್ತಪ್ಪಮ್ಮ, ಉತ್ತಪ್ಪಮ್ಮ ಅಲ್ಲ, ಇದ್ರ ಹೆಸರು ವಿಡಿಯಪ್ಪಮ್ಮೋ ಅದು ಯಾವುದು ಅಂತ ಗೊತ್ತಿಲ್ಲ. ನಾಷ್ಟನೆಲ್ಲನೂ ಮುಗಿಸ್ಕೊಂಡು ಇವಾಗ ನಾವು ನೆಕ್ಸ್ಟ್ ನಮ್ಮ ಡೆಸ್ಟಿನೇಷನ್ ಕಡೆ ಹೋಗೋಕ್ಕೆ ಎಲ್ಲ ರೂಮ್ನೆಲ್ಲ ಚೆಕ್ಔಟ್ ಮಾಡಿ ಇವಾಗ ಕಾರ್ಗೆ ಬಟ್ಟೆಗಳನ್ನೆಲ್ಲನೂ ಬ್ಯಾಗ್ಗಳನ್ನೆಲ್ಲನೂ ಜೋಡಿಸ್ಕೊತಾ ಇದ್ದೀವಿ. ನೋಡ್ತಾ ಇರ್ಬೋದು, ಜಿಡಿ ಮಳೆ ಥರ ಇತ್ತು. ವೆದರ್ ಅಂತೂ ತುಂಬ ಚೆನ್ನಾಗಿತ್ತು, ತುಂಬ ಕೂಲಾಗಿತ್ತು. ಆಚೆಗಡೆ ನೋಡಿದ್ರೆ ಮಳೆ ಬ ಎಷ್ಟೇ ಬರ್ತಾಯಿದ್ರು ಓ ಶೆಕೆ, ಸ್ವಲ್ಪ ಕಾರಲ್ಲಿ ಹತ್ತು ಕೂತ್ಕೊಂಡಿದ ತಕ್ಷಣ ಶೆಕೆ. ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಸ್ಯಾರಿ ಎಲ್ಲನೂ ಡ್ರೆಸ್ ಎಲ್ಲ ಚೇಂಜ್ ಮಾಡ್ದು ಚೇಂಜ್ ಮಾಡಿ ಬಟ್ಟೆಗಳನ್ನೆಲ್ಲನೂ ನೀಟಾಗಿ ಕಾರಲ್ಲಿ ಇಟ್ಕೊತಾ ಇದ್ದೀವಿ. ಇವಾಗ ನಮ್ಮ ನೆಕ್ಸ್ಟ್ ಡೆಸ್ಟಿನೇಷನ್ ಯಾವುದು ಅಂತಂದರೆ, ಹಾಗೆ ನೀವು ವಿಡಿಯೋನ ನೋಡ್ತಾ ಇದ್ರೆ ಗೊತ್ತಾಗುತ್ತೆ. ಕಾರ್ಗಳು ಎರಡೂ ಕಾರ್ಗಳು ನೋಡ್ತಾ ಇರ್ಬೋದು, ಡಿಕ್ಕಿ ಎಲ್ಲ ಫುಲ್ ಆಗಿಬಿಟ್ಟಿತ್ತು, ಬಟ್ಟೆಗಳು ಇಡೋಕ್ಕೆ ಜಾಗ ಇರಲಿಲ್ಲ. ನಾವಿಲ್ಲಿ ಸಿಕ್ಕಾಪಟ್ಟೆ ಚಳಿ ಇರ್ಬೋದೇನೋ ಅಂತೇಳಿ ಸ್ವೆಟರ್ಸ್ಗಳನ್ನೆಲ್ಲನೂ ತೊಗೊಂಡು ಬಂದು ಅಲ್ಲಿ ನೋಡಿದ್ರೆ ಸಿಕ್ಕಾಪಟ್ಟೆ ಸೆಕೆ, ಗ್ಲಾಸ್ ಇಳಿಸಿದ್ರೆ ಸಾಕು ಬಿಸಿ ಗಾಳಿ ಥರ. ವೆದರ್ ನೋಡಿದ್ರೆ ಆಚೆಗಡೆ ಗ್ರೀನರಿ ಜಿಡಿ ಮಳೆ ಥರನೇ ಇತ್ತು, ಆದರೂ ಕೂಡ ಸಿಕ್ಕಾಪಟ್ಟೆ ಸೆಕೆ. ಇಲ್ಲಿ ಇವ್ರು ಹೆಂಗಿರ್ತಾರೆ ಈ ಸೆಕೆಯಲ್ಲಿ ಅನ್ನೋಷ್ಟು ಫೀಲ್ ಆಯಿತು. ನಾವಂತೂ ಎ ಸಿ ಹಾಕೊಂಡೇ ಓಡಾಡಿದ್ದಾಯಿತು. ಎ ಸಿ ಗ್ಲಾಸ್ ಇಳಿಸಿದ್ರೆ ಸಾಕು ಸೆಕೆ ಸೆಕೆ ಥರ ಫೀಲು. ಇವಾಗ ಮಧ್ಯಾಹ್ನದ ಲಂಚು ಕೂಡ ಟೈಮ್ ಆಗಿತ್ತು ಅಂತ ಅಂದ್ಬಿಟ್ಟು ಇಲ್ಲೇ ಯಾವುದಾದ್ರೂ ಹೋಟೆಲ್ ನೋಡೋಣ ಅಂತ ಅಂದ್ಬಿಟ್ಟು ನೋಡ್ತಾ ಇದ್ದು. ಸಿಕ್ಕಾಪಟ್ಟೆ ಇಲ್ಲೆಲ್ಲ ಏನಪ್ಪ ಅಂದರೆ ಲಾಟ್ರಿಗಳನ್ನ ಮಾರ್ತಾರೆ ಫ್ರೆಂಡ್ಸ್. ಎಲ್ಲ ಅಂಗಡಿಗಳ ಮುಂದೆನೂ ಲಾಟ್ರಿಗಳನ್ನ ಇಟ್ಕೊಂಡು ಸೇಲ್ ಮಾಡ್ತಾರೆ. ಕೇರಳದಲ್ಲಿ ಲಾಟ್ರಿ ಫೇಮಸ್ಸು. ಹಾಗೆ ನಮ್ಗೆ ಇಲ್ಲೊಂದು ಹೋಟೆಲ್ ಸಿಕ್ತು, ಇನ್ನೇನು ಮಾಡೋಕ್ಕಾಗುತ್ತಿಲ್ಲ, ಊಟ ಮಾಡೋಣ ಅಂತ ಅಂದ್ಬಿಟ್ಟು ಬಂದು. ಕೇರಳದಲ್ಲಿ ಜಾಸ್ತಿ ಬೀಫ್ನ ಬಳಸ್ತಾರೆ, ಎಲ್ಲ ಹೋಟೆಲಲ್ಲೂ ಆಲ್ಮೋಸ್ಟ್ ಇರುತ್ತೆ. ಹಾಗಾಗಿ ನಮಗೆ ಸ್ವಲ್ಪ ಊಟ ಮಾಡೋಕ್ಕೆ ತಿನ್ನೋದ ಬೇಡವಾ ಅನ್ನೋ ಥರ ಮನಸ್ಸು. ನಾವಿಲ್ಲಿ ಚಿಕನ್ ಬಿರಿಯಾನಿ ತೊಗೊಂಡು ನೋಡೋಣ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು. ಚಿಕನ್ ಬಿರಿಯಾನಿ ಪರವಾಗಿಲ್ಲ, ಓಕೆ ಓಕೆ ಆವ್ರೇಜ್ ಇತ್ತು. ಜೊತೆಗೆ ಚಿಕನ್ ಕಬಾಬ್ ಕೂಡ ತೊಗೊಂಡಿದ್ದು, ಅದು ಯಾಕೋ ಅಷ್ಟು ನಮಗೆ ಟೇಸ್ಟು ಇಷ್ಟ ಆಗಲಿಲ್ಲ, ಚೆನ್ನಾಗಿರಲಿಲ್ಲ. ಏನೇ ಆದರೂ ನಮ್ಮ ಬೆಂಗಳೂರು ಫುಡ್ ಥರ ಬರೋಲ್ಲ. ನಮ್ಮ ಬೆಂಗಳೂರಲ್ಲಿ ಎಷ್ಟು ವೆರೈಟಿಯಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ ಏನೇ ಫುಡ್ ಆದರೂ. ಇಲ್ಲಿ ನಮ್ಗೆ ಅಷ್ಟು ಟೇಸ್ಟಿಯಾಗಿ ಫುಡ್ಡು ಅಂತ ಏನು ಅನ್ನಿಸ್ಲಿಲ್ಲ, ಆವ್ರೇಜ್ ಅಂತ ಅನ್ನಿಸ್ತು. ಸರಿ, ಇನ್ನೇನು ಮಾಡೋಕ್ಕಾಗುತ್ತೆ, ಬಂದಿದ್ದ ಕಡೆ ಅಲ್ವಾ ಅಂತ ಅಂದ್ಬಿಟ್ಟು ತಿಂದ್ಬಿಟ್ಟು, ಹಾಗೆ ಇಲ್ಲಿ ಪಕ್ಕದಲ್ಲೇ ಫ್ರೂಟ್ ಶಾಪ್ ಇತ್ತು, ತುಂಬ ವೆರೈಟೀಸ್ ಇತ್ತು ಫ್ರೂಟ್ಸಲ್ಲಿ, ನೋಡ್ತಾ ಇರ್ಬೋದು. ಹಾಗೆ ನಾವು ಟ್ರಾವೆಲಿಂಗಲ್ಲಿ ತಿನ್ನೋಕ್ಕಾಗುತ್ತೆ ಅಂತ ಅಂದ್ಬಿಟ್ಟು ಏನಾದರೂ ಫ್ರೂಟ್ಸ್ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ತೊಗೊತಾ ಇದ್ದು, ಮಕ್ಳಿಗೆ ತಿಂಡಿ ಎಲ್ಲನೂ ತೊಗೊಂಡು. ಸಾರಿ, ಇಲ್ಲಿ ಪಟಾಕಿ ಎಲ್ಲನೂ ಹೊಡಿತಾ ಇದ್ದಾರೆ, ಹಂಗಾಗಿ ವಾಯ್ಸ್ ಓವರ್ ಮಾಡ್ತಾ ಇದ್ದೀನಲ್ಲ, ಸೌಂಡು ಕೇಳಿಸಿದ್ರೆ. ಇದು ಬಂದು ಫ್ರೂಟ್ಸ್ನ ತೊಗೊಳ್ಳೋಣ ಅಂತ ನಾನು ಆಗಲೇ ಹೇಳ್ತಿದ್ನಲ್ಲ, ಬೇಬಿ ಆರೆಂಜ್ ಎಲ್ಲನೂ ಇತ್ತು. ಪ್ರೈಸ್ಗಳು ಅಷ್ಟೇ ಬೆಂಗಳೂರು ಪ್ರೈಸೇನೇ ಇತ್ತು, ತುಂಬ ಜಾಸ್ತಿ ಏನಿರಲಿಲ್ಲ. ಹಾಗಾಗಿ ಸ್ವಲ್ಪ ಫ್ರೂಟ್ಸ್ನೆಲ್ಲನೂ ತೊಗೊಂಡು ಐಸ್ ಕ್ರೀಮ್ನೆಲ್ಲನೂ ತೊಗೊಂಡು ಹೊರಟು. ಇವಾಗ ಕಾರಲ್ಲೇ ಸ್ವಲ್ಪ ಹೊತ್ತು ನಿದ್ದೆ ಮಾಡಿ ಎದ್ದು ನೋಡಿದ್ರೆ ಅಷ್ಟೊತ್ತಿಗೆ ಟೀಗೆ ಅಂತ ಅಂದ್ಬಿಟ್ಟು ಬ್ರೇಕ್ ಹಾಕಿದ್ರು. ನೋಡ್ತಾ ಇರ್ಬೋದು, ಇಲ್ಲಿ ಬಂದು ನಿಲ್ಲಿಸಿದ್ರು. ಸ್ವಲ್ಪ ಸ್ನ್ಯಾಕ್ಸ್ಗಳು, ಹಲ್ವಾ ಎಲ್ಲ ಸ್ಟಾರ್ಟ್ ಆಗಿತ್ತು ಆಲ್ರೆಡಿ, ಕೇರಳ ಹಲ್ವಾ ಎಲ್ಲ. ಇವಾಗ ನಾವು ನಮ್ಮ ಡೆಸ್ಟಿನೇಷನ್ಗೆ ರೀಚ್ ಆಗೋಷ್ಟೊತ್ತಿಗೆ ನೈಟು ಏಯ್ಟ್ ಓ ಕ್ಲಾಕ್ ಏನೋ ಆಗಿತ್ತು, ಆಲ್ಮೋಸ್ಟ್ ಏಯ್ಟ್ ಓ ಕ್ಲಾಕ್ ಆಗಿತ್ತು. ಇವಾಗ ನಮ್ಮ ಡೆಸ್ಟಿನೇಷನ್ಗೆ ರೀಚ್ ಆದೋ. ಬಂದಿದ್ದ ತಕ್ಷಣವೇ ರೂಮಿಗೆ ರೂಮ್ ಮಾಡಿ ಫ್ರೆಶ್ ಅಪ್ ಆಗಿ ರೂಮಲ್ಲಿ ಬ್ಯಾಗ್ಗಳನ್ನೆಲ್ಲನೂ ಇಟ್ಟು ಮನೆಯವ್ರನ್ನೆಲ್ಲ ಬಿಟ್ಟು ಅಲ್ಲಿಂದ ನಾವು ಊಟ ತೊಗೊಬರೋಣ ಹೋಟೆಲಿಂದ ಅಂತ ಅಂದ್ಬಿಟ್ಟು ಹೊರಟು. ಹೋಟೆಲ್ಗೆ ಹೋಗ್ಬೋದಿತ್ತು, ಇಲ್ಲಿ ಯಾವ ಹೋಟ್ಲು ಏನು ಅಂತ ಗೊತ್ತಿಲ್ಲ. ಸುಮ್ಮನೆ ಮನೆಯವ್ರನ್ನೆಲ್ಲ ಬೆಳಗಿಂದ ಟ್ರಾವೆಲ್ ಮಾಡಿ ಸಾಕಾಗಿದ್ದಾರಲ್ವ, ಸುಮ್ಮನೆ ಓಡಾಡೋದೇನು ಎಲ್ಲರೂ ಅಂದ್ಬಿಟ್ಟು ನಾವು ನಾಲ್ಕು ಜನ ಮಾತ್ರ ಬಂದು. ಇವಾಗ ನೋಡ್ತಾ ಇರ್ಬೋದು, ಇಲ್ಲಿ ಸಿಕ್ಕಾಪಟ್ಟೆ ಕೆಫೆ ಹೋಟೆಲ್ಸ್ ಎಲ್ಲನೂ ಇತ್ತು, ಚೆನ್ನಾಗಿತ್ತು. ಇಲ್ಲಿ ಮಯೂರ ಹೋಟೆಲ್ ಅಂತ ಇತ್ತು. ಇಲ್ಲಿ ಏನಾದರೂ ಸ್ಟಾರ್ಟರ್ಸಲ್ಲಿ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಬಂದು ಚಿಕನ್ ಸ್ಟಾರ್ಟರ್ಸ್ ಏನಾದರೂ ತೊಗೊಳ್ಳೋಣ ಅಂತ. ಇಲ್ಲಿ ನೋಡಿದ್ರೆ ಸಿಕ್ಕಾಪಟ್ಟೆ ಲೇಟ್ ಮಾಡಿಬಿಟ್ರು. ಅವ್ರು ಆರ್ಡ್ರ್ ಕೊಟ್ಟು ಒಂದು ಆಲ್ಮೋಸ್ಟ್ ಮುಕ್ಕಾಲು ಗಂಟೆ ಮಾಡಿದ್ರಷ್ಟು ಚಿಕನ್ ತಂದೆನೇ ಮಾಡಿಬಿಡ್ಬೋದಿತ್ತು. ನಾವು ಕಾದು ಕಾದು ಸಾಕಾಯಿತು. ಆ ಟೇಸ್ಟು ಆವ್ರೇಜ್ ಆಗಿತ್ತು. ಇಲ್ಲೆಲ್ಲ ರೋಡ್ ಸೈಡೇ ಈ ಥರ ಕೇರಳದ ಪುಟ್ಟುಗಳು ಮತ್ತು ಆಪಮ್ಮು ಇದನ್ನೆಲ್ಲನೂ ಸೇಲ್ ಮಾಡ್ತಿರ್ತಾರೆ. ತುಂಬ ಚೆನ್ನಾಗಿತ್ತು ಅದೆಲ್ಲನೂ. ಪಾರ್ಸಲ್ ತೊಗೊಂಡು ಬಂದು ನೋಡ್ತಾ ಇರ್ಬೋದು ನಮ್ಮದು ಪ್ಲೇಟ್ ಯಾವ ಥರ ಇದೆ ಅಂತ ಅಂದ್ಬಿಟ್ಟು. ಇಷ್ಟೆಲ್ಲನೂ ವೆರೈಟಿ ತೊಗೊಂಡು ಬಂದಿದ್ದು, ತುಂಬ ವೆರೈಟೀಸು. ಇವತ್ತಿನ ವಿಡಿಯೋ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಮತ್ತೆ ಮುಂದಿನ ವಿಡಿಯೋ ಜೊತೆ ಸಿಗ್ತೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆಗಿದ್ರೆ ಪ್ಲೀಸ್ ಒಂದೇ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಸಪೋರ್ಟ್ ಮಾಡಿ. ಬಾಯ್ ಬಾಯ್.